ತಮಗೆ ಮತ್ತು ಪೌರಾಡಳಿತ ಹಸ್ ಸಚಿವರಿಗೆ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಜಮಖಂಡಿ ಮಹಾನಗರ ಐತಿಹಾಸಿಕವಾದದ್ದು, ಕ್ರೀಡೆಯಲ್ಲಿಯೂ ಮತ್ತು ಶೈಕ್ಷಣಿಕವಾಗಿ ಮುಂಚೂಣಿಯಲ್ಲಿದೆ ಮತ್ತು ಅಲ್ಲಿ ಜನಸಂಖ್ಯೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಜನ ಇದ್ದಾರೆ. ಮತ್ತು ಆಲ್ಮಟ್ಟಿಯ ಹಿನ್ನೀರಿನಲ್ಲಿ ಇಪ್ಪತ್ತೆರಡು ಹಳ್ಳಿಗಳು ಪೂರ್ತಿ ಮುಳುಗಿ ಹೋಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳು ಕೂಡ ಸುತ್ತಮುತ್ತಲು ಬಂದಿದ್ದಾವು. ಜಮಖಂಡಿ ಒಂದು ನಗರಕ್ಕೆ ಅಂಟಿಕೊಂಡದ್ದು ಆರು ಹಳ್ಳಿಗಳು ಈಗಾಗಲೇ ಪುನರ್ವಸತಿ ಕೇಂದ್ರ ಅಂತ ಬಂದು ಅಲ್ಲಿ ಕೂಡ ಜನಸಂಖ್ಯೆ ಹೆಚ್ಚಾಗಿದೆ. ಈಗ ಅದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಜನಸಂಖ್ಯೆ ದಟ್ಟಣೆ ಆಗಿದೆ. ಇದನ್ನ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಅಂತ ಇಲ್ಲಿ ಪ್ರಸ್ತಾವನೆ ಇದೆ.
ಎರಡು ಇರಲಿ, ಅವ್ರಿಗೇನು ಎಲ್ಲಿ ಬರಲಿ, ನೀವಾಗಿ ಇದ್ರೆ ನೋಡು ಎಲ್ಲ.
ಆದರೆ ರಸ್ತೆ ಅಗಲೀಕರಣ ಮಾಡಿದ ನಂತರ ತೆಗೆದಂತಹ ಅಂಗಡಿಗಳನ್ನಾಗಲಿ ಮನೆಗಳನ್ನಾಗಲಿ ಎಲ್ಲಿ ಸಾಗಿಸಬೇಕು ಎಂಬುದು ಕೂಡ ಪ್ರಶ್ನೆ. ಇವತ್ತು ಮಕ್ಕಳಿಗೆ ಶಾಲೆಯ ಕೋಣೆಗಳಿಗೆ ಕಟ್ಟಬೇಕಾತಂದ್ರೂ ಕೂಡ ಮೈದಾನದಲ್ಲಿ ಕಟ್ತಾ ಇದ್ದಾರೆ. ಈಗ ಒಟ್ಟೆ ಜಾಗನೇ ಇಲ್ಲ. ಇದು ಒಂದು ಎರಡನೇ ನಾನು ಅಧಿವೇಶನದಲ್ಲಿ ಕೇಳಿದಾಗ ನಮ್ಮ ರೆವಿನ್ಯೂ ಮಿನಿಸ್ಟರ್ ಹೇಳಿದ್ರು, ನೀವು ಇದಕ್ಕೆ ಒಂದು ಎರಡು ಸಾವಿರ ಎಕರೆ ಜಮೀನನ್ನು ಡಿ ನೋಟಿಫಿಕೇಶನ್ ಮಾಡಿ ತಗೋರಿ ಅಥವಾ ಎಕ್ವಿಸಿಷನ್ ಮಾಡಿ ತಗೋರಿ ಅಂತ ಹೇಳಿ ನಮ್ಮ ಡಿ ಸಿ ಅವರಿಗೆ ಸೂಚನೆ ಕೊಟ್ಟಿದ್ರು. ಅದು ಕೂಡ ಆಗ್ತಾ ಇಲ್ಲ. ನಿಜವಾಗಿ ಹೇಳಬೇಕಾತಂದ್ರೆ ಅಗಲೀಕರಣ ಮಾಡಿದ ನಂತರ ಎಲ್ಲರನ್ನು ತಗೊಂಡು ಹೋಗಿ ಅಲ್ಲಿ ಹೊರಗೆ ಹಾಕ್ಬೇಕಾಗ್ತದೆ. ಅದಕ್ಕೆ ಸುತ್ತಮುತ್ತಲು ಅಂಟ್ಕೊಂಡ್ಬಿಟ್ಟಿದಾವು, ರಿಹ್ಯಾಬಿಲಿಟೇಷನ್ ಸೆಂಟರ್ ಬಂದ್ಬಿಟ್ಟಿದಾವು. ಅದಕ್ಕೆ ಹೇಗೆ ಮಾಡೋದು ಅನ್ನೋದು ಕೂಡ ಬಹಳಷ್ಟು ಪ್ರಶ್ನಾತೀತವಾಗಿದೆ, ಪ್ರಾಮುಖ್ಯವನ್ನು ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಮೊದಲು ಕೇಳ್ಕೊತಾ ಇದ್ದೇನೆ, ಎರಡು ಸಾವಿರ ಎಕರೆ ಮೊದಲು ಡಿ ನೋಟಿಫಿಕೇಶನ್ ಮಾಡಿ ತೆಗೆದುಕೊಂಡು ಇಲ್ಲೇ ನಾವು ಅಗಲೀಕರಣ ಮಾಡಿದಂತಹ ಎಲ್ಲರನ್ನೂ ಹೋಗಿ ಸರ್ಕಾರಿ ಕಚೇರಿಗಳು, ಅರೆ ಸರ್ಕಾರಿ ಕಚೇರಿಗಳು, ಶಾಲೆ ಕಾಲೇಜುಗಳು ಮತ್ತು ಕ್ಲಸ್ಟರ್ ಇವು ನಾವು ಹೊರಗೆ ಹಾಕಿ ಇಲ್ಲಿ ಒಳಗೆ ಬೀಡುಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಓಕೆ,
ಇದಕ್ಕೆ ಬಹಳಷ್ಟು ಒತ್ತು ಕೊಟ್ಟು ವಿಚಾರ ಮಾಡತಕ್ಕಂಥದ್ದು. ಅದಕ್ಕೆ ಮಾನ್ಯ ಸಚಿವರು ತಮ್ಮಲ್ಲಿ ಸರ್ಕಾರಕ್ಕೆ ನಾನು ಕಳಕಳಿಯಿಂದ ಕೇಳ್ಕೊತೇನೆ, ಇದಕ್ಕೊಂದು ಪುನರ್ರಚನೆ ಮಾಡಿ ಇದಕ್ಕೆ ಯೋಗ್ಯವಾದ ಒಂದು ಉತ್ತರ ಕೊಡಬೇಕು ಅಂತ ಮತ್ತು ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ ನಾನು.
ಮಾನ್ಯ ಮಂತ್ರಿಗಳು.